ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ವಿಡಿಯೋಗೆ ಪ್ರೀತಿಯ ROOPA PRABHAKAR ಕಡೆಯಿಂದ ಸ್ವಾಗತ ಸುಸ್ವಾಗತ. ಇವತ್ತು ಕ್ಯಾತ್ಸಂದ್ರ Tumukurಲ್ಲಿದ್ದೀವಿ. 1967ರಿಂದ ಇರುವಂತಹ ಅಂದ್ರೆ ಸಾಕಷ್ಟು ಹಳೆಯ hotel Shri Ramanna hotel. Yes, Ramanna hotel localites ಅಲ್ಲಿ ತುಂಬಾ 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 ಫೇಮಸ್. ರಾಮಣ್ಣ ಹೋಟೆಲ್ ಇಷ್ಟು ವರ್ಷಗಳು ಅಂದ್ರೆ 67 ಅಂದ್ರೆ ಎಷ್ಟಾಯ್ತು, ಹೆಚ್ಚು ಕಡಿಮೆ 58 ವರ್ಷನಾ? ಹಾ, 58 ವರ್ಷದಿಂದ ಇದೆ ಹೋಟೆಲ್. ಸೊ ಜನರೇಷನ್ಸ್ ಬಂದಿದೆ ಈ ಹೋಟೆಲ್ ಅಂದ್ರೆ ಜನಕ್ಕೆಲ್ಲ ಎಷ್ಟು ಇಷ್ಟ ಅಂತ ನಿಮಗೆ ಅರ್ಥ ಆಗಿರ್ಬೋದು. ಎನಿವೇ, ರಾಮಣ್ಣ ಹೋಟೆಲ್ಗೆ ನಾನು ಇದೇ ಮೊದಲನೇ ಸಲ ಬರ್ತಿರೋದು. ಸೊ ಇಲ್ಲಿ ಏನೇನ್ ಸಿಗುತ್ತೆ, ಬೆಲೆ ಎಷ್ಟು, ರುಚಿ ಹೇಗಿದೆ ಎಲ್ಲದನ್ನು ಇವತ್ತಿನ ವಿಡಿಯೋನಲ್ಲಿ ನೋಡ್ತಾ ಹೋಗೋಣ. ನೀವಿನ್ನು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಿಮಗೆ ಗೊತ್ತು ನಾನು ಅದನ್ನೇ ಹೇಳ್ತೀನಿ ಅಂತ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಪ್ರೀತಿನ ನಾನು ತೋರ್ಸೋದರ ಮರಿಬೇಡಿ. ಓಕೆ, ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಬಿಟ್ಟಿದ್ರೆ thank you so much. ಮತ್ತೆ ಆ ಬಟನ್ ಒತ್ತಕ್ಕೆ ಹೋಗ್ಬೇಡಿ. ಬನ್ನಿ ರಾಮಣ್ಣ ಹೋಟೆಲ್ ಒಳಗೆ ಹೋಗೋಣ. ಇದು ಒಳಗೋಗಕ್ ಮುಂಚೆ ಹೇಳ್ತೀನಿ. ಆಕ್ಚುಲಿ ಏನ್ ಗೊತ್ತಾ, ಒಂದು ಚಿಕ್ಕ ರೆಸಿಡೆನ್ಷಿಯಲ್ ಏರಿಯಾ ಒಳಗೆ ಇರುವಂತಹ ಹೋಟೆಲ್ ಇದು. ಪುಟಾಣಿ ಹೋಟೆಲ್, ಚಿಕ್ಕದಾಗಿ ಚೊಕ್ಕದಾಗಿ ಇರುವಂತಹ ಹೋಟೆಲ್. ನೋಡಿ, ಸಣ್ಣ ರೋಡು.
ಗೂಗಲ್ ಮ್ಯಾಪ್ ಹಾಕೊಂಡು
ಹಾ, ಗೂಗಲ್ ಮ್ಯಾಪ್ ಹಾಕೊಂಡೇ ಬಂದಿದ್ ನಾವು. ಡೈರೆಕ್ಟ್ ಆಗಿ ಇಲ್ಲಿಗೆ ಕರ್ಕೊಂಡ್ ಬಂತು ಸೀದಾ, ಏನು ಕನ್ಫ್ಯೂಷನ್ಸ್ ಇಲ್ಲದೆ. ಸೊ ಪುಟಾಣಿ ರೋಡ್ ಆದ್ರೂ ಒಂಥರ ತುಂಬಾ ಈ ಓಲ್ಡ್ ವೈಬ್ಸ್ ಕೊಡುವಂತ ರೋಡ್ ಇದು, which is very nice. ನೋಡಿ ಮನೆಗಳು ಮತ್ತೆ ಇದೆಲ್ಲ ಒಂಥರ ಓಲ್ಡ್ ವೈಬ್ಸ್ ಕೊಡುವಂತ ರೋಡ್. ಬನ್ನಿ ಒಳಗೆ ಹೋಗೋಣ. ರಾಮಣ್ಣ ಹೋಟೆಲ್ 1967. ಸಮಯ ಬೆಳಗ್ಗೆ 7ರಿಂದ 12 ಗಂಟೆ ತನಕ ಅಂತೆ. ಓ, ಪುಟ್ಟ ದೋಸೆ 5 ರೂಪಾಯಿಗಿದೆ, ತುಪ್ಪದ ದೋಸೆ 10 ರೂಪಾಯಿ, ಚಿತ್ರಾನ್ನ ಒಂದಕ್ಕೆ 30 ರೂಪಾಯಿ, ಅರ್ಧ ಪ್ಲೇಟ್ ಚಿತ್ರಾನ್ನ ಬೇಕು ಅಂದ್ರೆ 20 ರೂಪಾಯಿ, ಪುಳಿಯೋಗರೆ ಕೂಡ 30, ಹಾಫ್ ಬೇಕು ಅಂದ್ರೆ 20, ಚಕ್ಲಿ ಕೂಡ ಸಿಗತ್ತೆ 5 ರೂಪಾಯಿ. ಫೋನ್ ನಂಬರ್ ಕೂಡ ಹಾಕಿದ್ದಾರೆ ಆರ್ಡರ್ಗಾಗಿ. ಮತ್ತೆ ರಾಮಣ್ಣ ಶೆಟ್ಟಿ ಇವೆಂಟ್ಸ್, ಇವ್ರದ್ದು ಇವೆಂಟ್ಸು ಇದೆ. ಮದುವೆ, ನಾಮಕರಣ, ಗೃಹ ಪ್ರವೇಶ ಇದೆಲ್ಲ ಯಾವುದೇ ಶುಭ ಸಮಾರಂಭಗಳಿಗೆ ನಿಮಗೆ ಬೇಕಾದ ರೀತಿಯಲ್ಲಿ ಮಾಡಿಕೊಡಲಾಗುತ್ತದೆ. ನೈಸ್. ಏನಿದು, ಶೆಟ್ಟಿಹಳ್ಳಿ ಮನುಸ್ವಾಮಿಯವರು 43 ದೋಸೆ ತಿಂದು ದಾಖಲೆ ಮಾಡಿದ್ದಾರೆ ಅಂತೆ. ಸೂಪರ್ ಅಲ್ಲ? ಶೆಟ್ಟಿಹಳ್ಳಿ ಮನುಸ್ವಾಮಿಯವರು 43 ದೋಸೆ ತಿಂದು ದಾಖಲೆ ಮಾಡಿದ್ದಾರೆ. ಮನುಸ್ವಾಮಿಯವರೇ, ನಮ್ ಕಡೆಯಿಂದ ಒಂದು ಹ್ಯಾಟ್ಸ್ ಆಫ್ ನಿಮ್ಗೆ. ಪಾರ್ಸಲ್ಗೆ ಬಾಕ್ಸ್ ತೆಗೆದುಕೊಂಡು ಬನ್ನಿ. ಸೂಪರ್. ಈ ತರ ಒಂದಷ್ಟೆಲ್ಲ ಇನ್ಸ್ಟ್ರಕ್ಷನ್ಸ್ ಇವ್ರು ಹಾಕಿದ್ದಾರೆ. ನಮ್ಮ ಅಣ್ಣವ್ರ ಫೋಟೋ ಇದೆ ಇಲ್ಲಿ, ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು, ನಮ್ಮ ಅಣ್ಣವ್ರ ಫೋಟೋಸ್. 1979 to 80 ಏನದು, Moonlight Kyathsandra versus Mars team Tumakuru ಅಂತೆ, ಫುಟ್ಬಾಲ್ ಟೀಮು. ಒಬ್ಬ 1979-80 ಫುಟ್ಬಾಲ್ ಟೀಮ್ ನೋಡಿ ಅಲ್ಲಿ, ಸೂಪರ್ ಅಲ್ಲ? ಈ ತರದೆಲ್ಲ ಒಂದಷ್ಟು ಹಳೇ ಹೋಟೆಲ್, ಅಯ್ಯೋ ಹಳೇ ಫೋಟೋಸ್ ಎಲ್ಲ ಹಾಕಿ ಈ ಹೋಟೆಲ್ ಒಂಥರ ಹಳೇದು ಅನ್ನೋದು ವೈಬ್ಸ್ ನ ಹಂಗೆ ಮೇಂಟೈನ್ ಮಾಡಿದ್ದಾರೆ. Look so nice. ಆಮೇಲೆ ಬರ್ದಿರೋದು ಅಷ್ಟೇ, ಬೋರ್ಡ್ ಅಷ್ಟೇ, ಎಲ್ಲ ನೋಡಿ ಈ ತರ ಸಿಂಪಲ್ ಆಗಿ ಪೇಪರ್ ಅಲ್ಲಿ ಬರ್ದು ಹಾಕಿದ್ದಾರೆ. ಅಲ್ಲಿ ನಮ್ ಚಂದ್ರು ಸರ್ ಕಾಣಿಸ್ತಿದ್ದಾರೆ. ಬೊಂಬಾಟ್ ಭೋಜನ ವಿಸಿಟ್ ಆಗಿದೆ ಅಂತ ಆಯ್ತು.
ಹಣವಿದ್ದಾಗ ದಾನ, ಅಧಿಕಾರವಿದ್ದಾಗ ಸೇವೆ. ಮನುಷ್ಯ ಹುಟ್ಟಿದ ತಕ್ಷಣ ಸಾವು ಹಿಂಬಾಲಿಸುತ್ತದೆ. ಆ ನಡುವಿನ ಅಂತರ ಸುಖಕರವಾಗಿರಲಿ ಎಂದು ಹಾರೈಸುವ. ಅಬ್ಬಾ, ರಾಮಣ್ಣ ಹೋಟೆಲ್ ಸೂಪರ್. ಬಿಸಿ ಬಿಸಿ ದೋಸೆಗಾಗಿ ಗ್ರಾಹಕರು ತಾಳ್ಮೆಯಿಂದ ಸಹಕರಿಸಿ. ಒಂದು ಪ್ಲೇಟ್ ದೋಸೆಗೆ ಒಂದು ಸಲ ಈರುಳ್ಳಿ ಪಲ್ಯ ಹಾಕುವುದು. ಓಹ್ ಸೂಪರ್. ಒಂದಷ್ಟೆಲ್ಲ ಇನ್ಸ್ಟ್ರಕ್ಷನ್ಸ್ ಚೆನ್ನಾಗಿದೆ. ಸೊ ನಂದಿನಿ ಗೀದ್ ಕೂಡ ಫೋಟೋ ಇದೆ, ಮತ್ತೆ ಸನ್ಫ್ಲವರ್ ಆಯಿಲ್ ಒಂದು ಫೋಟೋ ಇದೆ.
ಫೋಟೋ ಅಲ್ಲ ಅದು.
ಅಯ್ಯೋ ಸಾರಿ, ಕವರ್ ಪ್ಯಾಕೆಟ್, ಸಾರಿ. ದಯವಿಟ್ಟು ಚಿಲ್ಲರೆ ಕೊಟ್ಟು ಸಹಕರಿಸಿ. ಪಾರ್ಸಲ್ಗೆ ಬಾಕ್ಸ್ ತೆಗೆದುಕೊಂಡು ಬರತಕ್ಕದ್ದು. ಆಹಾ ಸೂಪರ್. ಇಲ್ಲಿ ಆಲ್ರೆಡಿ ಪಾರ್ಸಲ್ ನಡೀತಿದೆ. ನಾವು ಆಲ್ಮೋಸ್ಟ್ ಕ್ಲೋಸಿಂಗ್ ಟೈಮಿಗೆ ಬಂದಿದ್ದೀವಿ. ಸೊ
ಸೂಪರ್ ಸರ್, ಸೂಪರ್.
ಹ್ಮ್, ಹೌದಾ?
ರಾಮಣ್ಣ ಹೋಟ್ಲು ಅಂದ್ರೆ ನಮ್ಮ ಕ್ಯಾಸಂದ್ರ ಪೇಟೆ ಸೂಪರ್.
ಹೌದಾ? ಏನ್ ನಿಮ್ಮ ಹೆಸರು?
Location ಬಗ್ಗೆ.
ಲೋಕೇಶ್. ದಿನ ಬರ್ತೀರಾ ನೀವು ಇಲ್ಲಿಗೆ?
ಹೌದು.
ಹೌದಾ?
ಪಾರ್ಸಲ್ 10, 20, 30, ಎಷ್ಟೋ ಒಂದು 200, 300, 500 ಹಂಗೆ ಕಟ್ಸ್ಕೊಂಡು ಹೋಗ್ತೀವಿ ನಾವು.
ಓಕೆ, ಏನ್ ಇಷ್ಟ ನಿಮ್ಗೆ ಇಲ್ಲಿ ತುಂಬಾ?
ಇಲ್ಲಿ ದೋಸೆ ಹಾಕ್ತಾರಲ್ಲ, ದೋಸೆ ಚಿತ್ರಾನ್ನ ಸೂಪರ್.
ಹೌದಾ?
ಹ್ಞೂ ಮೇಡಮ್.
ನೈಸ್, thank you. ನಮಸ್ಕಾರ ಮೇಡಮ್, ಏನ್ ತಮ್ಮ ಹೆಸರು?
ನಮಸ್ಕಾರ. ಸರೋಜಮ್ಮ.
ಸರೋಜಮ್ಮ. ಎಷ್ಟು ವರ್ಷದಿಂದ ದೋಸೆ ಹಾಕ್ತಿದ್ದೀರಾ ಸರೋಜಮ್ಮನವ್ರೆ?
ನಾನು 40 ವರ್ಷದಿಂದ ಆಗ್ತಾ ಇದ್ದೀನಿ.
40 ವರ್ಷ. ಸೂಪರ್.
ಅದಕ್ಕೆ ಮುಂಚೆ ನಮ್ಮ ಅತ್ತೆ ಆಗ್ತಾ ಇದ್ರು.
ನೀವ್ ಮತ್ತೆ ಹಾಕ್ತಿದ್ರು? ಇದು ಜನರೇಷನ್ಗೆ.
ಹಾ, ಜನರೇಷನ್ ಎಲ್ಲ ಜನರೇಷನ್ ಅದ ಮೇಡಮ್, ಯಾರು ಬೇರೆ.
ಎಲ್ಲ ಮನೆಯವರೇ ಮಾಡ್ತಾ ಇದ್ದಾರೆ.
ವೆರಿ ನೈಸ್. ಹೌದಾ? ಇದೇನಿದು ಹಿಂದ್ಗಡೆ ಬಾಗ್ಲ ಇದು?
ಹೌದು.
ಇಲ್ಲಿಂದ ಸರ್ವಿಸ್ ಎಕ್ಸ್ಟ್ರಾ ಬೇರೆ ಬರುತ್ತಾ?
ಇಲ್ಲ ಇಲ್ಲ.
ನಾನೆಲ್ಲ ಅವ್ರು ನೋಡಿದ್ರೆ ಹಿಂದ್ಗಡೆ ಬಾಗ್ಲಿಂದ ಸರ್ವಿಸ್ ತಗೊಳ್ತಾ ಇದೀರಾ ಅನ್ಕೊಂಡೆ.
ನಮ್ಮ ಮನೆ ಹಿಂದೆಗಡೆ ಪಕ್ಕದ ಮನೆಯವರು.
ಪಕ್ಕದ ಮನೆ. ಹೌದಾ? ದಿನಕ್ಕೆ ಎಷ್ಟು ದೋಸೆ ಹಾಕ್ತೀರಾ?
ಹೇಳಕ್ಕಾಗಲ್ಲ, ನಾವೊಂದು 20 ಕೆಜಿ.
ಒಂದ್ ದಿನ ವ್ಯಾಪಾರ ಇದ್ದಂಗೆ.
ಭಾನುವಾರ ಜಾಸ್ತಿ, ಡಬಲ್.
ಭಾನುವಾರ ಜನ ಜಾಸ್ತಿ ಬರ್ತಾರಾ?
ರಜಾ ಇರುತ್ತಲ್ವಾ, ಫ್ಯಾಮಿಲಿ ಬರ್ತಾರೆ, ಹಂಗಾಗಿ ಜಾಸ್ತಿ.
ಹಾ ಹಾ. ಬರೀ ಬೆಳಗಿನ ತಿಂಡಿ ಅಲ್ವಾ ಇಲ್ಲಿ?
ಹೌದು, 12 ಗಂಟೆ.
ಹಾ, ನೈಸ್. ಪುಟ್ ಪುಟ್ಟ ದೋಸೆಗಳು ಎಷ್ಟು ಚೆನ್ನಾಗಿದೆ ನೋಡು. ಅಂಡ್ 5 ರೂಪಾಯಿ ದೋಸೆ, ಸೂಪರ್. ಒಲೆ ಇದು ಎಷ್ಟು ವರ್ಷದ್ದು?
ಅವ್ರು ಓಪನ್ ಮಾಡ್ದಾಗಿಂದನೂ ಒಲೆ, ಒಲೆನೇ.
ಇದೇ ಒಲೆ. ಓ ಸೂಪರ್. ಅದಕ್ಕೆ ಹೆಂಚು ಸಖತ್ತಾಗಿದೆ.
ಹ್ಮ್.
ಒಂದು 60 ವರ್ಷ ಅನ್ಕೊಳ್ಳಿ ಮೇಡಮ್.
60 ವರ್ಷದಿಂದ.
ನಮ್ಮ ತಂದೆಯವರೇ ರಮಣ.
ಓ, ನಿಮ್ ತಂದೆಯವರೇ ರಾಮಣ್ಣನಾ? ಸರ್ ತಮ್ಮ ಹೆಸರು?
ಇವ್ರು ನಮ್ಮ ಮನೆಯವರು.
ಸತ್ಯನಾರಾಯಣ.
ಸತ್ಯನಾರಾಯಣ.
ನಮ್ಮ ಹುಡುಗನೇ ಬಾಲರಾಜ ನಡೆಸೋದು.
ಹಾ, ಈ ಕಡೆ ಇರೋದು ಬಾಲರಾಜ್ ಅವರು.
ನಾವೀಗ ಥರ್ಡ್ ಜನರೇಷನ್ ಅಲ್ಲಿ ಇದೀವಿ.
ಓ ನೈಸ್. ದೋಸೆ ಹಿಟ್ಟು ಏನಾದ್ರು ಸ್ಪೆಷಲ್ ಇದೆಯಾ ಮೇಡಮ್ ಇದು, ಅಥವಾ
ಎಲ್ ಬೇಕು ನಿಮ್ಗೆ?
ಏನಿಲ್ಲ, ಇಲ್ಲ, ಅಕ್ಕಿ ಮಾಮೂಲಿ ಹೈಯರ್ ರೇಟ್ ಅಕ್ಕಿ ಸಿಗುತ್ತಲ್ವಾ, ಅದೇ ಉದ್ದಿನ ಬೇಳೆ.
ನಾರ್ಮಲ್ ಅಕ್ಕಿ? ಹಾ, ಯಾಕಂದ್ರೆ ಇದು ಸ್ವಲ್ಪ ಸೆಟ್ ದೋಸೆ ತರ ಬರ್ತಿದ್ಯಲ್ಲ ಟೆಕ್ಸ್ಚರು.
ಇದು ನಮ್ದು ಗ್ರೈಂಡರ್ ಇದ್ ಮಾಡೋದಲ್ಲ ಮೇಡಮ್, ಪೌಡ್ರ್ ಮಾಡ್ಬಿಟ್ಟು ಅಕ್ಕಿ ಮಾಡೋದು.
ಹಾ
ಅಕ್ಕಿ ತೊಳೆದ್ಬಿಟ್ಟು ಒಂದ್ 70% ಅಲ್ಲಿ ಹಸಿ ಇರುತ್ತೆ, ಅದನ್ನ ಪೌಡ್ರ್ ಮಾಡಿಸ್ಬಿಟ್ಟು ದೋಸೆ ಮಾಡೋದು ನಾವು.
ಹಾ ಹಾ ಹಾ, ಸೂಪರ್.
ಇದು ಬೇರೆ ಯಾರು ಮಾಡಲ್ಲ ಯೂಶಲಿ.
ಅದೇ. ಹಾ,
ನಮ್ ಗ್ರೈಂಡರ್ ರುಬ್ಬೋದಲ್ಲ ಇದು. ಅದನ್ನ ನೆರಳಲ್ಲಿ ಒಣಗಿಸ್ಬಿಟ್ಟು ಮಿಷಿನ್ ಮಾಡಿಸ್ ಅದು ಒಂದೇ ದಿವಸ ಯೂಸ್ ಮಾಡ್ಬೇಕಷ್ಟೇ, ಇಲ್ಲಾಂದ್ರೆ ಬೂಸ್ಟ್ ಬಂದ್ಬಿಡುತ್ತೆ.
ನಮಗ್ ಪೌಡರ್ ಸಿಗತ್ತಾ ಬೇಕಾದ್ರೆ?
ಅವತ್ತಿಂದ ಅವತ್ತು ಕ್ಲಿಯರ್ ಮಾಡ್ಬಿಡ್ಬೇಕು ಅದು.
ಓ,
ಓ ಹೌದಾ?
ನೆನ್ಸಿರುತ್ತಲ್ವಾ ಅಕ್ಕಿ.
ಹಾ, ಅದು ಸಿಕ್ಕಾಪಟ್ಟೆ ಕ್ರಿಟಿಕಲ್.
ಓ,
ಅಂದ್ರೆ ನಮ್ಮ ಹೋಟ್ಲವ್ರಿಗೆ ಸರಿ, ನಮ್ಗೆ.
ನೀವು ಅದೇ ಇದನ್ನ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದೀರಾ.
ಹಾ, ಅದೇ ಅದೇ ಮೇಡಮ್, ಅದೇ.
ಬಟ್ ಜನರೇಷನ್ ಬಂದಿರೋ ರೆಸಿಪಿ ಅಲ್ವಾ, ಚೆನ್ನಾಗಿ ಕಾಪಾಡ್ಕೊಂಡ್ ಬರ್ತಾ ಇದ್ದೀರಾ ಅವಾಗ.
ಹಾ, ಅದೇ ಬ್ರ್ಯಾಂಡ್.
ಹಾ, ವೆರಿ ನೈಸ್.
ಇಲ್ಲ, ಈ ನೋಡ್ರಿ, ಖಾಲಿ ಹಾಕಿ ಮಾಡ್ಬಿಡ್ತೀವಿ.
ಹಾ, ಸೊ ದಿನಕ್ಕೆ ಎಷ್ಟು ಬೇಕು ಅಂತ ಒಂದು ಅಂದಾಜಿದೆ ನಿಮ್ಗೆ.
ಎಷ್ಟು?
ನೈಸ್.
ಇವತ್ತು 15 ಕೆಜಿ ಹಾಕಿದ್ವಿ ಶನಿವಾರ.
ಹಾ ಹ್ಮ್
ನಾವ್ ಇರ್ಲಿಲ್ಲ, ನಮ್ಮ ತಾಯಿ ಹೋಗ್ಬಿಟ್ಟು ಊರ್ಗ್ ಹೋಗಿದ್ವಿ.
ಹಾ.
ರಾತ್ರಿ ಬಂದ್ವಿ, 2 ದಿನ ರಜಾ ಮಾಡಿದ್ವಿ.
ಓ
ಈಗ ನಾಳೆ ನನ್ನ ಮಗ ಇರ್ತಾನೆ, ದೊಡ್ಡ ಮಗ. ಇವ್ರ ಅಣ್ಣ ಇರ್ತಾನೆ, ಅವನು ಕೆಲ್ಸಕ್ಕೆ ಹೋಗ್ತಾನೆ ರಿಲಯನ್ಸ್ ಕಂಪ್ನಿಗೆ.
ಹಾ ಹಾ. ಶನಿವಾರ ಭಾನುವಾರ ಅಂದ್ರೆ ಇರ್ತಾರ ಅವರು?
ಅವನು ಅಲ್ಲಿ ರಜಾ ಹಾಕಿ ಇಲ್ಲಿ ದೋಸೆ ಹಾಕ್ತಾನೆ.
ಹಾ, ಸೊ ಎಲ್ಲ ಮನ್ ಮನೆಯವರೇ.
ಎಲ್ಲ ಮನೆಯವರೇನೆ.
Nice, very nice.
1 ಕೆಜಿಗೆ ಎಷ್ಟು ದೋಸೆ ಆಗತ್ತೆ ಇದು?
ಹೆಲ್ಪರ್ಗೆ ನಾವೇನು ಅಳತೆ ಮಾಡಕ್ ಹೋಗಿಲ್ಲ.
<laughs>
ಜಾಸ್ತಿ ಜಾಸ್ತಿ ಹಾಕಿರ್ತೀವಲ್ವಾ,
ಹೌದಾ?
ಹೌದು.
1 ಕೆಜಿದು ಮಾಡಲ್ಲ ನೋಡ್ರಿ ನಾವು.
ಹಾ, ಸೊ ನಿಮ್ ಮನೆಯಲ್ಲೂ ಇದೆ ದೋಸೆನಾ ತಿಂಡಿ ನಿಮ್ಗೆ ಡೈಲಿ?
ಹಾ, ಅದು ಗೊತ್ತಾಗಲ್ಲ.
ತಿಂತೀವಿ, ಬೇಕು ಅಂದ್ರೆ ಮಾಡ್ಕೊಂತೀವಿ. ಚಿತ್ರಾನ್ನ ಇರುತ್ತಲ್ವಾ, ಪುಳಿಯೋಗರೆ, ಚಪಾತಿ ಏನಾದ್ರು ಬೇಕು ಅಂದ್ರೆ ಸಂಜೆ ಟೈಮ್ ಮಾಡ್ಕೊಂತೀವಿ.
ಹಾ, ಹೌದು. ಹಾ, ಬಟ್ ಇದೇನು ಮಧ್ಯಾಹ್ನ ಬರೀ ಬೆಳಗ್ಗೆ ತಿಂಡಿ ಅಷ್ಟೇ ಅಲ್ವಾ? ಮಧ್ಯಾಹ್ನ ಏನಿರಲ್ಲ, ಎಲ್ಲ ಕ್ಲೋಸು.
ಇಲ್ಲ, ಕ್ಲೋಸ್.
ಹಾ, ಸರಿ.
ಮಾಡಿದ್ರೆ ಆಗುತ್ತೆ, ನಾವು ನಮ್ಗೆ ಸ್ವಲ್ಪ ರಿಸ್ಕ್ ಆಗುತ್ತೆ.
ಹಾ, ಹೌದು, ತುಂಬಾ ಕೆಲ್ಸ ಆಗತ್ತೆ.
ಮತ್ತೆ ನಾಳೆ ರೆಡಿ ಮಾಡ್ಕೊಬೇಕಲ್ಲ ನಾಳೆಗೆ.
ಹಾ, ಅದು ದೋಸೆ ಅಂದ್ರೆ ಹಿಟ್ ರೆಡಿ ಆಗೋದೇ ಅಲ್ವಾ ನಿಮ್ಗೆ ಮೇಯ್ನು?
ನೋಡಿ, ಇವಾಗ ತೊಳಿಬೇಕು ಚೆನ್ನಾಗಿ ಅಕ್ಕಿನ, ಅದನ್ನ ನೆರಳಲ್ಲಿ ಆರಿಸ್ಬೇಕು ಬಿಳಿ ಬಟ್ಟೆ ಮೇಲೆ.
ಹ್ಮ್ ಹ್ಮ್ ಹ್ಮ್
ಅದು ಮುಕ್ಕಾಲ್ವಾಗ ಆರಿದ್ಮೇಲೆ ಹಂಗೆ ಮಿಷನ್ಗೆ ಹಾಕಿಸ್ಬೇಕು. ಉದ್ದಿನ ಬೇಳೆ,
ಹ್ಮ್
ಸರ್, ಮೊದಲನೇದು ಕ್ಲೀನಿಂಗಿಗೆ ಮಾನ್ಯತೆ ಕೊಡ್ತೀವಿ ಸರ್.
ಕಡಲೆಬೇಳೆ, ಮೆಂತ್ಯ.
ಮೊದಲನೇ ಮಾನ್ಯತೆ ಕ್ಲೀನಿಂಗ್.
ಕ್ಲೀನಿಂಗ್ಗೆ ಇಷ್ಟು ವರ್ಷದಿಂದ ನೀವಿದ್ದೀರಾ ಅಂದ್ರೆ ಸರ್, ರುಚಿ ಶುಚಿ ಎಲ್ಲ ಇದ್ರೇನೆ ಅಲ್ವಾ ಜನ ಬರೋಕ್ ಸಾಧ್ಯ. So very nice.
ಇದು ನಮ್ಮದು ಮೇನ್ ಸೌದೆ ಒಲೆ ಮೇಡಮ್.
ಸೌದೆ ಒಲೆ, ಅದೇ 60 ವರ್ಷದ ಹಳೇದು ಅಂದ್ರು.
ಅದು ತೊಳೆಯೋಗ್ಬೇಕು.
ಹಾಂ, ಅದು ಹಳೆ, ತುಂಬ ಹಳೇದೆ.
ಹಾ,
ಬಿಲ್ಡಿಂಗ್ ಎಲ್ಲ ಹಳೇದೇ ಇದೆ, ನಾವೇನು ಚೇಂಜ್ ಮಾಡಿಸಿಲ್ಲ.
ಅದೇ ವೈಬ್ಸ್ ಹಂಗೆ ಮೇಂಟೈನ್ ಆಗಿದೆ, ಚೆನ್ನಾಗಿದೆ.
ದೋಸೆ ತಿನ್ನಿ ನೀವೇನು
ಹಾ, ಇವಾಗ ದೋಸೆ ತಗೊಳ್ತೀನಿ.
ಅಂದ್ರೆ ಲಾಸ್ಟಲ್ಲಿ ಬಂದಿದ್ದೀರಾ?
ಹ್ಮ್, ಹೌದು, ಆಲ್ಮೋಸ್ಟ್ ಕ್ಲೋಸಿಂಗ್ ಟೈಮ್ ಬಂದ್ ನಾವು ಬೆಂಗಳೂರಿಂದ ಬಂದ್ವಿ ಇವತ್ತು.
ಹೌದೌದು, ನಿಮ್ಮನ್ನ ನೋಡಿದೀನಿ, ಇದು ಸಿಗ್ಲಿಲ್ಲ
ಹ್ಮ್, ಹೌದಾ? ಹೌದು ಹೌದು, ಸರಿ ಮಾ, thank you.
ಹ್ಞೂ.
ಹಾ ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಬಾಲು ಅಂತ.
ಬಾಲು. ಬಾಲು ಅವರೇ, ನೀವು ಎಷ್ಟನೇ ಜನರೇಷನ್ ಇವಾಗ ಇದ್ರಲ್ಲಿ?
ನಾನೀಗ ಥರ್ಡ್, ಆಕ್ಚುಲಿ ಫೋರ್ತ್ ನಡೀತಾ ಇದೆ, ಈಗ ಥರ್ಡ್ ಜನರೇಷನ್ ಇದೆ.
ಹೌದಾ? ಓ ಸೂಪರ್. ಸೊ ಇಲ್ಲಿ ಟೈಮಿಂಗ್ಸ್ ಏನು ಬಾಲು ಅವರೇ?
ಎವ್ರಿ ಡೇ ಇರುತ್ತೆ, ಬೆಳಗ್ಗೆ 7 ಗಂಟೆಯಿಂದ 12 ಗಂಟೆ.
ಹ್ಮ್.
ಕ್ಯಾತ್ಸಂದ್ರ ವೇಣುಗೋಪಾಲ ದೇವಸ್ಥಾನ ಬೀದಿ, ತುಮಕೂರು.
ಓ, ವೇಣುಗೋಪಾಲ್ ದೇವಸ್ಥಾನ ಬೀದಿನ ಇದು? ಹಾ ಹಾ.
ಇಲ್ಲ, ಪಕ್ಕದಲ್ಲೇ ಟೆಂಪಲ್ ಇದೆ. ಹಾಗಾಗಿ ಬೆಳಗ್ಗೆ 7ರಿಂದ 12 ಗಂಟೆ ದೋಸೆ, ಚಿತ್ರಾನ್ನ, ಪುಳಿಯೋಗರೆ ಇರುತ್ತೆ.
ಹ್ಮ್.
ತುಪ್ಪ ದೋಸೆ, ವಿತೌಟ್ ತುಪ್ಪ ದೋಸೆ.
ಓ, ತುಪ್ಪ ದೋಸೆ, ವಿತೌಟ್ ತುಪ್ಪ ದೋಸೆ ಎರಡೂ ಸಿಗತ್ತೆ.
ತುಪ್ಪ ದೋಸೆ ಎರಡು
ಅದ್ ಹೆಂಗ್ ಸರ್ 5 ರೂಪಾಯಿ 10 ರೂಪಾಯಿಗೆ ವರ್ಕೌಟ್ ಆಗತ್ತಾ?
ಈಗ ನಮ್ಮ ತಾತ ಅವರು ಹೋಟ್ಲು ಮಾಡ್ಬೇಕಾದ್ರೆ 5 ಪೈಸೆ ಇತ್ತು ಹೋಟ್ಲು.
ಓಹೋ ಹೋ ಹೋ, 5 ಪೈಸೆಯಿಂದ 5 ರೂಪಾಯಿಗೆ ಬಂದಿದೆ.
ನನ್ನ ಜನ್ರೇಷನ್ 5 ರೂಪಾಯಿ ಬಂದಿದೆ ಇದು. ಹಾಂ
ಓ ಸೂಪರ್. ಬಟ್ ಇವಾಗಿನ ಕಾಲಕ್ಕೂ 5 ರೂಪಾಯಿಗೆ ದೋಸೆ ಕೊಡ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಅದು ಶ್ಲಾಘನೀಯನೇ.
ಅಲ್ಲ, ದೋಸೆ ಎಲ್ಲ ಖಾಲಿ
ಸೂಪರ್. ನೋಡಿ, ಯಾರೋ ಫೋನ್ ಮಾಡಿದ್ದಾರೆ ದೋಸೆ ಬೇಕು ಅಂತ, ಖಾಲಿ ಅಂತ ಹೇಳ್ತಾ ಇದ್ದಾರೆ.
ಎಷ್ಟೊತ್ತಾಗ್ ಬರೋದು? ಬೇಗ ಬಂದೆ.
ಫೋನ್ ಮಾಡಿ ದೋಸೆ ಇದೆಯಾ ಅಂತ ಕೇಳ್ಕೊಂಡು ಬರ್ತಿದ್ದಾರೆ ನೋಡಿ.
ಹಾಂ ಸರಿ.
ಸೂಪರ್.
ಅಮ್ಮ ದೋಸೆ ಆಯ್ತಾ?
ಹೋದ್ರು ದೋಸೆ ಬೇಕು ಅಂತ ಹೇಳಕ್ಕೆ ಒಳಗಡೆ
4 ಜನ ಬರ್ತಾರಂತೆ.
4 ಜನ ಬರ್ತಿದ್ದಾರಂತೆ. ಎಲ್ಲ ನಾನೇ ಹೇಳ್ತಾ ಇದೀನಿ ನೋಡಿ. ಸೊ 4 ಜನ ನಿಮ್ಗೆ ಫೋನ್ ಮಾಡಿ ಬರ್ತಿದಾರೆ ಈಗ.
ನಾನು
ನೈಸ್. ಇವಾಗ ನಮ್ಗೆ ದೋಸೆ ಸಿಗುತ್ತಾ?
ಹಾಂ ಸಿಗುತ್ತೆ, ಕೊಡ್ತೇನೆ.
ಹಾ, thank you. ನಾನು ಇವ್ರ ಹೋಟ್ಲಲ್ಲಿ ಒಂದು ಗೋಡೆನೆ ನೋಡ್ತಾ ಇದ್ದೀನಿ, because ಆಗ್ಲೇ ಹೇಳ್ದೆ ಸಾಕಷ್ಟು ಹಳೆ ಫೋಟೋಸು ಮತ್ತೆ ಇದನ್ನೆಲ್ಲ ಹಾಕಿದ್ದಾರೆ ಅಂತ. 1980s licence ಹಾಕಿದ್ದಾರೆ ನೋಡಿ, ಅದೇನು ಜನರಲ್ ಲೈಸೆನ್ಸ್.
ಅದು ಲೈಸೆನ್ಸ್ ಇವರು ರಾಜಣ್ಣ ಅವ್ರು ಕೊಟ್ಟಿರೋದು. ಈಗ ಸಚಿವರು
ಮಮ್
ಯಾ ಹಾ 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 ಹಾ
ಅವರು ಗ್ರಾಮ ಪಂಚಾಯತಿ ಮೆಂಬರ್ ಆದಾಗ ಕೊಟ್ಟಿರೋದು.
ಓ, ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ರ ಅವಾಗ. ವೆರಿ ನೈಸ್.
ಇವಾಗ ಸಚಿವರಾಗಿದ್ದಾರಲ್ಲ.
ಹಾ, KN Rajanna ಅವರು. ಓಹೋ, ಕಂಡೀಷನ್ಸ್ ಎಲ್ಲ ಇದೆ.
ಅದಷ್ಟು ಅದಷ್ಟೇ ಅಲ್ಲ, ಯಾರು ಸ್ಟಾರ್ಟ್ ಮಾಡಿದ್ರು ಅವ್ರದ್ದು ಫೋಟೋ ಇದೆ ನೋಡಿ.
ಹಾ, ಏನ್ ಹೇಳಪ್ಪ? ಹಾ, ಕರೆಕ್ಟ್ ನೋಡಿದ್ಯಾ? Very nice, super. Shriman KH Ramanna Shetty, Shrimati ಗಂಗಮ್ಮನವರು. ಅವಾಗ ಮಜ್ಜಿಗೆ ಕಡಿತಾ ಇದೆ ಅನ್ಸುತ್ತೆ. ಕುಡ್ಗೋಲು, ಕಡ್ಗೋಲು, ಸಾರಿ, ಕುಡ್ಗೋಲ, ಕಡ್ಗೋಲು. ಎಷ್ಟು ದೊಡ್ಡದಾಗಿದೆ ನೋಡೋದು. ಇಲ್ಲಿ ಒಳಗಡೆನೂ ಕೂತ್ಕೊಂಡು ತಿನ್ಬೋದು, ಹೊರಗಡೆನೂ ನೋಡಿ ಈ ತರ ಒಂದು ಟೇಬಲ್ ಹಾಕಿ ಒಂದಷ್ಟು ಚೇರ್ಗಳು ಹಾಕಿದ್ದಾರೆ.
ಚೇರ್.
ಚೆನ್ನಾಗಿ ಆರಾಮಾಗಿ ಕೂತ್ಕೊಂಡು ತಿನ್ಬೋದು. ಈರುಳ್ಳಿ ಪಲ್ಯ ಕೊಡ್ತಾರಂತ. ಅಂದ್ರೆ ನಾವು ಒಂಚೂರು ಲೇಟ್ ಆಗಿ ಬಂದಿದೀವಿ, 10 ಗಂಟೆಗೆಲ್ಲ ಕ್ಲೋಸ್ ಆಗ್ಬಿಡತ್ತಂತೆ. ನಾವು ಆಲ್ಮೋಸ್ಟ್ ಬಂದಿರೋದು 12 ಗಂಟೆ, ಇವ್ರು ಕ್ಲೋಸಿಂಗ್ ಟೈಮಿಗೆ ಬಂದಿದೀವಿ. ಸೊ ಈರುಳ್ಳಿ ಪಲ್ಯ ನಾವು ನಿಮಗೆ ಟೇಸ್ಟ್ ಮಾಡಿ ಹೇಳಕ್ಕಾಗ್ತಾ ಇಲ್ಲ. ಬಟ್ ತುಪ್ಪದ ದೋಸೆ ಮತ್ತೆ ಚಟ್ನಿ ನೋಡೋಣ. ತಗೊಳ ನೀನೊಂದು ದೋಸೆ. ಘಮ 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 ಅಂತ ಇದೆ ಫುಲ್ಲು. ನಾವು ಆಲ್ರೆಡಿ ಮುರಿದ್ಬಿಟ್ಟ.
ಇಲ್ಲ ಅಲ್ಲ, ಇದು ನೋಡಿ,
ಚೆನ್ನಾಗಿದೆಲ್ಲ, ಒಂಥರ ಸೆಟ್ ದೋಸೆಗೆ ಸೆಟ್ ದೋಸೆ ತರ ಕಾಣುತ್ತೆ.
ಇಲ್ಲಿ ನೋಡಿ,
ಖಾಲಿ ದೋಸೆ ಖಾಲಿ ದೋಸೆ.
ತಿನ್ನಾಗ ಬೇರೆ ಇದೆ.
ಎಷ್ಟು ಕ್ರಿಸ್ಪಿ ಆಗಿದೆ ನೋಡಿ ಇದು. ಇಲ್ಲಿ ನೋಡು. ಆಮೇಲೆ ತುತ್ತು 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 ನೋಡಿ ಹಿಂಗಿದೆ.
ಇದು 10 ರೂಪಾಯಾ?
ತುಪ್ಪ ದೋಸೆ 10 ರೂಪಾಯಿ.
ಖಾಲಿ ದೋಸೆ 5 ರೂಪಾಯಿ.
ಹೌದು, ಖಾಲಿ ದೋಸೆ ಅಂದ್ರೆ ತುಪ್ಪ
ಪುಟ್ಟಿ ದೋಸೆ
ಹಾ, ತುಪ್ಪ ಇಲ್ಲದೆ ಇರೋದು.
ಇಲ್ಲದೆ ಇರೋ ದೋಸೆ. ಸೂಪರ್. ಆಕ್ಚುಲಿ ಬರೀ ದೋಸೆ ಫಸ್ಟ್ ತಿಂತೀನಿ. Thank you. ಚೆನ್ನಾಗಿ, ತುಂಬಾ ಚೆನ್ನಾಗಿ. ದೋಸೆ ಹಿಟ್ಟು ವ್ಯತ್ಯಾಸ ಗೊತ್ತಾಗತ್ತೆ. ಮೆಂತ್ಯ ಘಮ ಚೆನ್ನಾಗಿ ಬರ್ತಾ ಇದೆ, ತುಂಬಾ ಲೈಟ್ ಆಗಿದೆ.
ಲೈಟ್ ಆಗಿದೆ, ಅಷ್ಟು ಲೈಟ್ ಆಗಿದೆ.
ಮೆಂತ್ಯ ಘಮ ಎಷ್ಟು ಚೆನ್ನಾಗಿ ಬರ್ತಿದೆ ಗೊತ್ತಾ ದೋಸೆಲಿ. ಸಕ್ಕತ್ತಾಗಿದೆ. ಇವ್ರೇನೋ ಹೇಳಿದ್ರು ಅಕ್ಕಿ ನೆನೆಸಿ ಅದನ್ನ ನೆರಳಲ್ಲಿ ಆರಿಸಿ ಆಮೇಲೆ ಪುಡಿ ಮಾಡಿ ಆಮೇಲೆ ದೋಸೆ ಹಿಟ್ಟು ಮಾಡೋದು ಅಂತ.
ಮೇಡಮ್ ಅವರ ಪಿಕ್ಚರ್ ಅಲ್ವಾ ನೀವು?
ಹಾ ಹೌದು. ನೀವು ಊರವ್ರಾ?
ಹ್ಞೂ, ಈಗ ಇನ್ನು ನೋಡಿ ದುಡ್ದಿದ್ದು.
ಹೌದಾ, thank you. ಸಕ್ಕತ್ತಾಗಿದೆ ದೋಸೆ. ಆರಾಮಾಗಿ ಟಕ ಟಕ ಅಂತ ಬರೀ ದೋಸೆನೆ ಹೋಗ್ಬಿಡುತ್ತೆ. ಮೆಂತ್ಯ ಚೆನ್ನಾಗಿ ಹಾಕಿದ್ದಾರೆ ನಿಜವಾಗ್ಲೂ. ಮೆಂತ್ಯ ಘಮ ಸೂಪರ್ ಆಗಿದೆ ಅಂಡ್ ಸಖತ್ ಕ್ರಿಸ್ಪಿ ಕ್ರಿಸ್ಪಿ ಆಗಿ ಇದು.
ಆಮೇಲೆ ತಿಂತಿದೀವಿ ಅಂತ ನಂಗೆ ಫೀಲ್ ಆಗಲ್ಲ, ಲೈಟಾಗಿ ಬರ್ತದೆ.
ಇವಾಗ ಚಟ್ನಿ ಗೊತ್ತಾಗ್ತಾ ಇದೆ ಚಿನ್ನ. ಕಡಲೆಬೇಳೆ ಚಟ್ನಿ ಸಖತ್ತಾಗಿದೆ.
ಇಲ್ಲೆಲ್ಲ ಕೆಂಪು ಚಟ್ನಿ ಜಾಸ್ತಿ ಅಲ್ಲ?
ಇದು ಕೆಂಪು ಚಟ್ನಿ ಅನ್ನಕ್ಕಾಗಲ್ಲ, ಹಸಿಮೆಣಸಿನ್ಕಾಯಿ ಒಣಮೆಣಸಿನ್ಕಾಯಿ ಎರಡೂ ಹಾಕಿದ್ದಾರೆ. ಏನ್ ನೋಡಿ ಆಡಂಬರ ಇಲ್ಲ ಈ ಚಟ್ನಿನಲ್ಲಿ.
ಹ್ಮ್.
ಇನ್ಫ್ಯಾಕ್ಟ್ ಒಂದು ಒಗ್ಗರಣೆ ಕೂಡ ಇಲ್ಲ. ಆದ್ರೆ ಉಪ್ಪು ಖಾರವಾಗಿ ಹೆಂಗಿದೆ ಅಂದ್ರೆ ಇದು ಮಿಕ್ಸಿಲ್ ರುಬ್ಬದಂಗ್ ಕಾಣಿಸ್ತಾ ಇಲ್ಲ ಇದು ನನಗೆ. ಹೊರಗಡೆ ಮಾಡ್ತೀವಲ್ಲ ಆ ರುಚಿ ಕೊಡ್ತಿದೆ ಇದು, ತುಂಬಾ ಚೆನ್ನಾಗಿದೆ. ಒರಳು ಕಲ್ಲಲ್ಲಿ ನಾವು ಚಟ್ನಿ ರುಬ್ಬಿದ್ರೆ ಹೆಂಗಿರುತ್ತೆ ಆ ಥರ ರುಚಿಯಾಗಿ ಉಪ್ಪು ಖಾರವಾಗಿದೆ, ಸಖತ್ತಾಗಿದೆ. ನಾನು ಇದೊಂದು ದೋಸೆ ತಿಂತೀನಿ, ಪಾಪ ನೆಕ್ಸ್ಟ್ ನಿಮ್ದು.
ತಿನ್ನಿಸ್ತೀನಿ, ಅದೇ ತಿನ್ಸಕ್ಕೆ.
ಬೇಡ ಬೇಡ, ಅಪ್ಪ ತಿಂತಾರೆ ಬಿಡು, ಯಾಕಂದ್ರೆ ಅವ್ರು ನೆಮ್ಮದಿಯಾಗಿ ಒಂದು ದೋಸೆ ತಿಂತಾರೆ.
ಓಕೆ.
ಸಖತ್ತಾಗಿದೆ ರೀ,
ಇಷ್ಟು ಚಿಕ್ಕದಿದೆಯಲ್ಲ, ಹಿಂಗಂದ್ರೆ ಒಂದೇ ಒಂದೇ ಬೈಟ್ ಅನ್ಸತ್ ನನಗೆ.
ಸಖತ್ತಾಗಿದೆ. ಉಪ್ಪು ಖಾರ ಅಂತೂ ಅದಕ್ಕೆ ಅಪ್ಪ ತಿಂತಾರೆ ಅಂದಿದ್ದು ನಾನು. ಇಲ್ಲಾಂದ್ರೆ ಸಮಾಧಾನ ಆಗಲ್ಲ ನಿಮಗೆ.
ಹೌದು,
ಎಷ್ಟು ದೋಸೆ ತಿನ್ಬಹುದು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಬಟ್ ಯಾರೋ ಒಬ್ರು 43 ದೋಸೆ ತಿಂದು ದಾಖಲೆ ಮಾಡಿದ್ದಾರೆ ಅಂದ್ರಲ್ಲ,
ಅದೇ ಅವರು 6-7 ಅಂತೂ ಆರಾಮಾಗಿ ತಿನ್ಬೋದು.
ತಿನ್ಬೋದು.
ಹ್ಮ್
6-7 ಆರಾಮಾಗಿ ತಿನ್ಬೋದು. ಸೂಪರ್. ಪಾಪ ನೀವು ತಗೊಳ್ಳಿ.
ಹ್ಮ್.
ಇದೊಂಥರ ಏನ್ ಗೊತ್ತಾ ನಿಮ್ಗೆ, ಹೋಟೆಲ್ ಅನ್ನೋಕ್ಕಿಂತ ಮನೆ ತರ ಫೀಲು. ಕೂತ್ಕೊಂಡು ಬಡಿಸ್ಕೊಳ್ತಾ ಇರ್ಬೋದು, ಆ ತರ ಅನ್ನಿಸ್ತಾ ಇದೆ ನನಗೆ. ಸೊ ಒಂಥರ ಮನೆ ಫೀಲಿಂಗು. ಅಂಡ್ ಇವರು ಮನೆಯವರೇ ಎಲ್ಲರೂ ಮಾಡ್ತಿರೋದು. So it's kind of more like hotel atmosphere ಅನ್ನೋಕ್ಕಿಂತ ಮನೆ ಅಟ್ಮಾಸ್ಫಿಯರೇ ಜಾಸ್ತಿ ಇದೆ. ಚಿತ್ರಾನ್ನ ನಾನು ಸ್ವಲ್ಪ ರುಚಿಗೆ ಹಾಕಿಸ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಈರುಳ್ಳಿ, ಕಡಲೆಕಾಯಿ ಬೀಜ ಎಲ್ಲ ಕಾಣಿಸ್ತಾ ಇದೆ. ಆ್ಯಂಡ್ ಇರು ಫಸ್ಟ್ ಬೈಟ್ ನಿಂಗೆ ಕೊಡ್ಲಾ? ವಿತೌಟ್ ಕಡಲೆಕಾಯಿ ಬೀಜ ನನಗೆ ನನಗೆ ಕಡಲೆಕಾಯಿ ಬೀಜ ಅಷ್ಟಿಷ್ಟ ಆಗಲ್ಲ.
ಕಡೆ.
ಉಲ್ಟಾ ಕೂತ್ಬಿಟ್ಟಿದ್ಯಾ ಕಣ ತಿನ್ಸಕ್ಕೆ. ಹಿಂಗೆ ನಾನು ಹಿಂಗು ತಿನ್ಸ್ಬೇಕು ಇವಾಗ.
ಆ್ಯಕ್ಚುಲಿ ಅಷ್ಟೊಂದು ಮಸಾಲ ಇಲ್ಲ. ಆ ಈರುಳ್ಳಿ ಒಂಚೂರು ಡಿಫ್ರೆಂಟ್ ಚೆನ್ನಾಗಿರುತ್ತಲ್ಲ ಟೇಸ್ಟ್, ಅದು ಚೆನ್ನಾಗಿದೆ.
ಏನೋ ಡಿಫ್ರೆಂಟಾಗಿ ಚೆನ್ನಾಗಿರುತ್ತಲ್ಲ ಟೇಸ್ಟ್ ಅದಂತೆ. ನೋಡೋಣ. ಓ ಎರಡು ಕೇಳಲೆ ಮೂರು ಕೊಟ್ಟರು, ಒಬ್ರೊಬ್ರಿಗೆ ಒಂದೊಂದು ಅಂತ ಎಕ್ಸ್ಟ್ರಾ ಮತ್ತೆ. ಓಕೆ, ಈಗ ಚಿತ್ರಾನ್ನ.
ಇನ್ನೊಂದು ಮಕ್ಳುಗಳೇ ಆಡಿಯನ್ಸ್ ಜಾಸ್ತಿ ನಮ್ಮ ಹೋಟ್ಲು, ಚಿಕ್ಕ ಚಿಕ್ಕ ಮಕ್ಳುಗಳೇ.
ಹೌದಾ? ಚಿಕ್ಕ ಮಕ್ಕಳು ಜಾಸ್ತಿನಾ? ಒಂದು ಮಿನಿ ದೋಸೆ ಇಷ್ಟ ಆಗುತ್ತೆ ಅನ್ಸುತ್ತೆ ಅವ್ರಿಗೆ.
ಅವ್ರು ಬೆಳಗ್ಗೆ ಎದ್ದೇಳ್ತಿದ್ದಂಗೆ ದೋಸೆ ಅಂತಾರಂತೆ. ಈ ಕಡೆ ಒಂದು 8-10 ಮನೆ ಮಕ್ಳುಗಳವ್ರೆ, ಅವ್ರು ರೆಗ್ಯುಲರ್ ತಗೊಂಡೋಗ್ತಾರೆ. ಅವರು ಅಂದ್ರೆ ಅವ್ರ ತಾತ ತಿಂದವ್ರೆ, ಮಗ ತಿಂದು ಈಗ ಮೊಮ್ಮಕ್ಳು ಅವರು ತಿಂತಾ ಇದಾರೆ ಅವರು.
ಓಹೋ ನೋಡಿ, ಇಲ್ಲಿ ಅಕ್ಕಪಕ್ಕದಲ್ಲಿರೋರು ಜನರೇಷನ್ಸ್ಗೆ ಈ ದೋಸೆ ತಿಂತಾ ಇದ್ದಾರೆ. ಮಕ್ಕಳು ಎದ್ದ ತಕ್ಷಣ ಹೇಳ್ತಾರಂತೆ ದೋಸೆ ಬೇಕು ಅಂತ. ಸೊ ದಿನಾ ಬಂದು ದೋಸೆ ತಗೊಂಡ್ ಹೋಗ್ತಾರಂತೆ ಮಕ್ಕಳು. ಈ ದೋಸೆಗೆ ಸಿಕ್ಕಾಪಟ್ಟೆ ದೊಡ್ಡ ಫ್ಯಾನ್ಸ್ ಅಂತ ಹೇಳ್ತಾ ಇದ್ದಾರೆ. ಚಿತ್ರಾನ್ನ ಸಖತ್ತಾಗಿದೆ. ಈರುಳ್ಳಿ ಫ್ರೈ ಮಾಡುವಾಗಲೇ ನಿಂಬೆಹಣ್ಣು ಹಾಕಿದ್ದಾರೆ. ಆ ನಿಂಬೆಹಣ್ಣು ಚೆನ್ನಾಗಿ ಹತ್ತಿದೆ ಈರುಳ್ಳಿಗೆ. ಮೈಲ್ಡ್ ಆಗಿ ಚೆನ್ನಾಗಿದೆ ಚಿತ್ರಾನ್ನ. ಒಂದು ನೋಡಿ, ಬಿಸಿ ಇದ್ರೂ ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೆ ಸಾದಾ ಇರುತ್ತೆ ಚಿತ್ರಾನ್ನ. ಅದು ಎರಡು ಬೇರೆ ಬೇರೆ ಟೇಸ್ಟ್ ಒಂಥರ ಸೂಪರ್ ಆಗಿದೆ. ಈರುಳ್ಳಿ ಮತ್ತೆ ಕಡಲೆಕಾಯಿ ಬೀಜ ಹಾಕಿ ಒಗ್ಗರಣೆ ಹಾಕಿ ಚೆನ್ನಾಗಿ ಸಾಸಿವೆ ಜೀರಿಗೆ ಎಲ್ಲ ಚೆನ್ನಾಗಿದೆ. ವಿತ್ ಚಟ್ನಿ ಇನ್ನೂ ಚೆನ್ನಾಗಿದೆ. ಇದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಬೀದಿ ಅಂತ ಹೇಳೋದು. ಕ್ಯಾತ್ಸಂದ್ರ Tumukur. ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕ ಇರುತ್ತೆ. ಎಲ್ಲ ದಿನನೂ ತೆಗ್ದಿರುತ್ತೆ. ರಾಮಣ್ಣ ಹೋಟೆಲ್ ಅಂತ ನೀವು ಗೂಗಲಲ್ಲೇ ಹಾಕೊಂಡು ಇಲ್ಲಿ ತನಕ ಬರಬಹುದು. ಓಕೆನಾ? ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಅಲ್ಲಿ ಹಿಂದೆ ಪ್ರಶಾಂತ್ ಜ್ಞಾಪಿಸಿದ್ ನನ್ಗೆ ಅದನ್ನ.
1967ರಿಂದ ಇರುವಂತಹ ರಾಮಣ್ಣ ಹೋಟೆಲ್ ಬಂದ್ವಿ. ಸೂಪರ್ ಆಗಿರುವಂತ ತುಪ್ಪದ ದೋಸೆ, ಚಟ್ನಿ ತಿಂದ್ವಿ.
ಚಿತ್ರಾನ್ನ.
ಚಿತ್ರಾನ್ನ ಸಕ್ಕತ್ತಾಗಿತ್ತು. ಇವನ್ಗೆ ಫಾರ್ the first time ಚಿತ್ರಾನ್ನ ಇಷ್ಟ ಆಗಿದೆ ಹೋಟೆಲ್ ಅಲ್ಲಿ, ಅಲ್ವೇನೋ? ಎಕ್ಸ್ಟ್ರಾ ಚಿತ್ರಾನ್ನ ಕೇಳಿದ. ತಪ್ಪು ನಮ್ದೆ, ಖಾಲಿ ಇರೋ ಕ್ಲೋಸಿಂಗ್ ಟೈಮ್ ಬಂದಿದೀವಿ. ಸೊ ಅಫ್ಕೋರ್ಸ್ ಚಿತ್ರಾನ್ನ ಟೇಸ್ಟ್ ಸಿಕ್ತಲ್ಲ, ಅದೇ ಲಕ್ ಅಂತ ಅನ್ಕೋಬೇಕು. ಸಖತ್ತಾಗಿತ್ತು. ಈರುಳ್ಳಿ ಮತ್ತೆ ಕಡಲೆಕಾಯಿ ಬೀಜ ಹಾಕಿ ಚಿತ್ರಾನ್ನ ಮಾಡಿದ್ರು. ಈರುಳ್ಳಿ ಪಲ್ಯ ಸಿಗ್ಲಿಲ್ಲ. ತುಂಬಾ ಫೇಮಸ್ ಅಂತ ಈರುಳ್ಳಿ ಪಲ್ಯ ಇಲ್ಲಿ. ಈರುಳ್ಳಿ ಪಲ್ಯಕ್ಕೋಸ್ಕರನೇ ಎಷ್ಟೊಂದ್ ಜನ ಬರ್ತಾರಂತೆ. ಸೊ ನೀವು ಬಂದಾಗ ರಾಮಣ್ಣ ಹೋಟೆಲ್ ಅಲ್ಲಿ ಆದಷ್ಟು 10 ಗಂಟೆ ಒಳಗ್ ಬನ್ನಿ, ಸೊ that ಎಲ್ಲವನ್ನೂ ಸಿಗುತ್ತೆ ನಿಮಗೆ. ಬಂದು ತಿಂದ್ಬಿಟ್ಟು ನಿಮಗೆ ಏನ್ ಅನ್ಸ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ, 58 ವರ್ಷದಿಂದ ಇರುವಂತ ಹೋಟೆಲ್ ಅಂದ್ರೆ ಇವರು ರುಚಿ ಶುಚಿ ಮತ್ತೆ ಎಲ್ಲದನ್ನು ಹೇಗ್ ಮೇಂಟೈನ್ ಮಾಡ್ಕೊಂಡ್ ಬರ್ತಿದ್ದಾರೆ ಅಂತ ನಿಮಗೆ ಗೊತ್ತಿರುತ್ತೆ. ಜನಗಳಿಗೆಲ್ಲ ಜನರೇಷನ್ ಅಲ್ಲಿ ನಡೀತಿದೆ ಇದು. ಅಂಡ್ ಇನ್ನು ಇವತ್ತಿಗೂ ಚಿಕ್ಕ ದೋಸೆ 5 ರೂಪಾಯಿ, ತುಪ್ಪ ದೋಸೆ 10 ರೂಪಾಯಿ ಕೊಡ್ತಿರೋದು ಗ್ರೇಟ್ ಏನೆ. ಯಾಕಂದ್ರೆ ತುಂಬಾ ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಿಲ್ಲ ಇವರು ಅಂತ ಗೊತ್ತಾಗತ್ತೆ. ಹೋಟೆಲ್ ಹೇಗಿತ್ತು ಅದೇ ವೈಬ್ಸ್ ಅನ್ನ ಹಾಗೆ ಏನು ರಿನೋವೇಟ್ ಮಾಡದೆ ಹಾಗೆ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ. ನಮಗಂತೂ ತುಂಬಾ ಖುಷಿ ಆಯ್ತು ರಾಮಣ್ಣ ಹೋಟೆಲ್ ಬಂದಿದ್ದು. ನಿಮಗೂ ಇಷ್ಟೇ ಖುಷಿ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಅಂಡ್ ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಯ್ತು ಅಂತ ಕೂಡ ಅನ್ಕೊಂಡಿದೀನಿ. ಜಸ್ಟ್ ಇನ್ ಕೇಸ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಸರಿನಾ? ಮುಂದಿನ ವಿಡಿಯೋನಲ್ಲಿ ಮತ್ತೆ
ನಮ್ಮ ನಿಮ್ಮ ಭೇಟಿ. ಅಲ್ಲಿ ತನಕ
ಇರೋ ಈ ನಿಮ್ಮ ಪ್ರೀತಿಯ ROOPA PRABHAKAR ಸಿಗ್ತೀನಿ ಅಂತ ಹೇಳ್ತೀನಿ. ಅದನ್ನ ಹೇಳ್ಬೇಕು ಚಿನ್ನ. ಇವ್ನು ಫುಲ್ಲು ಅಷ್ಟಿಂದ ಪಕ್ಕದಲ್ಲಿ ನಿಂತ್ಕೊಂಡಾಗಿದ್ದ ಕ್ಲೈಮ್ಯಾಕ್ಸ್ ವೇಟ್ ಮಾಡ್ತಾ ಇದ್ದ ಹೇಳಕ್ಕಲ್ವೇನಾ? ಓಕೆ, ಇವಾಗ ಹೇಳು. ಅಲ್ಲಿ ತನಕ tata, bye bye, love you all.
tata, bye bye, love you all.